ಹಾಯ್, Sirigandha Recepiesಗೆ ಎಲ್ರಿಗೂ ಸ್ವಾಗತ. ನಾವಿವತ್ತು ಸಾಂಪ್ರದಾಯಿಕವಾಗಿ ಹಸುವಿನ ಹಾಲಲ್ಲಿ ಗಿಣ್ಣೆ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಒಂದು ಲೀಟ್ರ್ ಹಸುವಿನ ಹಾಲು, ಅರ್ಧ ಕೆ ಜಿ ಅವಲಕ್ಕಿ, ಮುನ್ನೂರು ಗ್ರಾಮ್ ಬೆಲ್ಲ, ಅರ್ಧ ಹೋಳು ತೆಂಗಿನ ತುರಿ, ಗೋಡಂಬಿ ಇಪ್ಪತ್ತು, ಏಲಕ್ಕಿ ಆರು, ಕಡಲೆಪಪ್ಪು ನೂರೈವತ್ತು ಗ್ರಾಮು, ದ್ರಾಕ್ಷಿ ಒಂದು ಇಪ್ಪತ್ತು. ನಾ ರವೆ ಇಲ್ಲಿ ಒಂದು ಕಪ್ ಇಟ್ಕೊಂಡಿದ್ದೀನಿ. ತೆಳ್ಳಗಾದರೆ ಮಾತ್ರ ಹಾಕೋಬೇಕು, ಇಲ್ಲಾಂದರೆ ಪರವಾಗಿಲ್ಲ ಆಗಿಬಿಡ್ಬೋದು. ಕಡಲೆಪಪ್ಪನ ಪುಡಿ ಮಾಡಿ ಇಟ್ಕೋಬೇಕು. ಈಗ ಹಾಲನ್ನು ಕಾಯಕ್ಕಿಡೋಣ. ಹಾಲನ್ನು ಸಣ್ಣ ಊರಿನಲ್ಲಿ ಕಾಯಕ್ಕಿಡಬೇಕು. ಸ್ವಲ್ಪ ಟೈಮ್ ತಗೊಳುತ್ತೆ ಇದು, ಅದೇ ನಿಧಾನ ಕಾಯ್ತಾ ಇರಬೇಕದು. ಇದಕ್ಕೆ ಮುದ್ದೆ ಕೋಲು ಅಥವಾ ಅನ್ನದ ಕೈ ಯಾವುದ್ರಲ್ಲಾದ್ರೂ ನಿಧಾನ ಕಲಿಸ್ತಾ ಇರಬೇಕು. ಹಸು ಕರು ಹಾಕಿದ ಮೂರು ದಿವಸದ ನಂತರದ ಹಾಲಲ್ಲಿ ಇದನ್ನು ಮಾಡ್ತಾರೆ. ಹಳ್ಳಿಗಳ ಕಡೆ ಎಲ್ಲ ತುಂಬ ಮಾಡ್ತಾರೆ ಇದು. ಹಾಗಾಗಿ ಇದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ನಿಧಾನಕ್ಕೆ ಒಂದು ಇಪ್ಪತ್ತು ನಿಮಿಷ ತಿರುತ್ತಾನೆ ಇರಬೇಕು. ಈ ಥರ ಕುದಿಯೋಕ್ಕೆ ಶುರುವಾಗುತ್ತೆ. ಈಗ ಬೆಲ್ಲ ಹಾಕ್ಕೋಬೇಕು. ಬೆಲ್ಲ ಹಾಕಿ ನಿಧಾನಕ್ಕೆ ತಿರುಗಬೇಕು. ಬೆಲ್ಲ ಹಾಕಿದ ತಕ್ಷಣ ಹಾಲು ಒಡೆದೋಗುತ್ತೆ. ಒಡೆದೋಗಿರೋ ಹಾಲನ್ನ ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಬೆಲ್ಲ ಕರ್ಗೋವರೆಗೂ ಚೆನ್ನಾಗಿ ತಿರುಗಿಸ್ಬೇಕು. ಆಮೇಲೆ ಅವಲಕ್ಕಿ ಹಾಕೋಬೇಕು. ಅವಲಕ್ಕಿ ನಿಧಾನಕ್ಕೆ ಹಾಕೊಳ್ತಾ ಹಾಕೊಳ್ತಾ ಕಲಿಸ್ಬೇಕು, ಇಲ್ಲಾಂದ್ರೆ ಗಂಟಾಗ್ಬಿಡುತ್ತೆ. ಈ ಅವಲಕ್ಕಿ ಹಾಕೊಂಡ ನಂತರನೂ ಸ್ವಲ್ಪ ತೆಳ್ಳಗಾಯ್ತು ಅಂದರೆ ರವೆ ಹಾಕೋಬೋದು. ನಮ್ಗೆ ಇವಾಗ ಕರೆಕ್ಟ್ ಆಯಿತು, ಹಂಗಾಗಿ ನಾನು ರವೆ ಹಾಕಲಿಲ್ಲ. ಈಗ ಕೊಬ್ಬರಿ ತುರಿ ಹಾಕೋಬೇಕು. ನಾನಿಲ್ಲಿ ಅರ್ಧ ಹೋಳು ತೆಂಗಿನ ತುರಿ ತೊಗೊಂಡಿದ್ದೀನಿ. ನಿಧಾನಕ್ಕೆ ಹಾಕಿ ಅದನ್ನು ಕಲಿಸ್ಬೇಕು.
ಈಗ ಪುಡಿ ಮಾಡಿಟ್ಕೊಂಡಿರೋ ಕಡಲೆಪಪ್ಪಿನ ಪುಡಿ ಹಾಕಬೇಕು. ಕಡಲೆಪಪ್ಪಿನ ಪುಡಿ ತುಂಬ ನಿಧಾನಕ್ಕೆ ಹಾಕಿ ಕಲಿಸ್ತಾ ಇರಬೇಕು, ಇಲ್ಲಾಂದರೆ ಗಂಟಾಗುತ್ತೆ. ನಿಧಾನಕ್ಕೆ ಈ ಥರ ಕಲಿಸ್ಬೇಕು. ಅವಾಗವಾಗ ನಿಧಾನ ಕಲಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡ್ಬಿಡುತ್ತೆ. ಈಗ ಇನ್ನೊಂದು ಪಾತ್ರೆಯಲ್ಲಿ ದ್ರಾಕ್ಷಿ ಮತ್ತು ಗೋಡಂಬಿನ ತುಪ್ಪದಲ್ಲಿ ಹುರ್ಕೋಬೇಕು. ತುಪ್ಪದಲ್ಲಿ ಹುರ್ಕೊಂಡಿರೋ ದ್ರಾಕ್ಷಿ ಗೋಡಂಬಿನ ಹಾಲಿಗೆ ಹಾಕಬೇಕು. ದ್ರಾಕ್ಷಿ ಗೋಡಂಬಿನೂ ಅಷ್ಟೇ ತುಂಬ ನಿಧಾನ ಉರಿನಲ್ಲಿ ಹುರ್ಕೋಬೇಕು. ಅದನ್ನು ಕಾಯ್ತಾ ಇರೋ ಹಾಲಿಗೆ ಹಾಕಬೇಕು. ಇದು ಹಾಕಿದ ಮೇಲೆ ಲಾಸ್ಟಲ್ಲಿ ಏಲಕ್ಕಿ ಪುಡಿ ಹಾಕಬೇಕು. ಫ್ಲೇವರ್ ಚೆನ್ನಾಗಿರುತ್ತೆ ಏಲಕ್ಕಿದು ಅಂತ. ಈಗ ಇನ್ನೇನು ಮುಗಿತಾ ಬಂದಿದೆ ನೋಡಿ, ಈ ಥರ ಬಬಲ್ಸ್ ಬರ್ತಾ ಇರುತ್ತೆ, ಅವಾಗ ಆಗಿದೆ ಅಂತ. ಈಗ ಏಲಕ್ಕಿ ಪುಡಿ ಹಾಕೋಬೇಕು. ಏಲಕ್ಕಿ ಪುಡಿ ಹಾಕಿದ ತಕ್ಷಣ ಕಲಿಸ್ಬಿಟ್ಟು ಆಫ್ ಮಾಡ್ಬಿಡ್ಬೇಕು ಸ್ಟವ್. ಈಗ ಸಾಂಪ್ರದಾಯಿಕವಾದ ಹಳ್ಳಿಗಳ ಕಡೆ ಮಾಡೋ ಹಾಲಿನ ಗಿಣ್ಣು ರೆಡಿಯಾಗಿದೆ.
ಅಷ್ಟೇ ಆಗಿದೆ.
ನೀವು ಎಲ್ಲರೂ ಒಮ್ಮೆ ಟ್ರೈ ಮಾಡಿ ನೋಡಿ. ಒಂದು ಟ್ರೇಗೆ ಸ್ವಲ್ಪ ತುಪ್ಪ ಹಾಕಿ ಸವರ್ಕೋಬೇಕು ನೋಡಿ ಈ ಥರ. ಮಾಡಿರೋ ಗಿಣ್ಣನ್ನು ಟ್ರೇಗೆ ಹಾಕೋಬೇಕು. ಆನಂತರ ಮೈಸೂರು ಪಾಕ ಹಾಕ್ದಾಗೆ ಸೇಮ್ ಹಾಕ್ಬಿಟ್ಟು ಒನ್ ಅವರ್ ಬಿಟ್ಬಿಟ್ಟು ತಣ್ಣಗಾದ್ಮೇಲೆ ಕಟ್ ಮಾಡಬೇಕು. ನಾನಿವಾಗ ಒನ್ ಅವರ್ ಆದಮೇಲೆ ತಣ್ಣಗಾದ ನಂತರ ಕಟ್ ಮಾಡ್ತಾ ಇದ್ದೀನಿ. ನೋಡಿ ಹೇಗೆ ಬಂದಿದೆ ಅಂತ. ತುಂಬಾ ಚೆನ್ನಾಗಿದೆ ಟೇಸ್ಟು. ಎಲ್ಲರೂ ಒಮ್ಮೆ ಟ್ರೈ ಮಾಡಿ ನೋಡಿ. ಎಲ್ರಿಗೂ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.